ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಈ ಸಂದೇಶದ ಮೂಲಕ ಮುಖ್ಯವಾದ ವಿಚಾರ ನಿನ್ನೊಂದಿಗೆ ನಾನು ಮಾತನಾಡುತ್ತಿರುವೆ ಕಂದ. ನಿನಗಾಗಿ ನನ್ನ ಹೃದಯದಲ್ಲಿರುವ ಮಾತುಗಳಿವು. ಈ ಸಮಯ ಕಠಿಣವಾಗಿದೆ ಎಂದು ನಿನಗೆ ಅನ್ನಿಸುತ್ತಿದೆ, ಆದರೆ ಇದು ವಿಶೇಷವಾಗಿದೆ, ವಿಶೇಷವಾದ ಫಲವನ್ನೇ ನೀಡುತ್ತದೆ. ನಿನಗೆ ಕೆಲವು ಸತ್ಯಗಳ ಪರಿಚಯವಾಗಬೇಕಾಗಿದೆ, ಹಾಗಾಗಿ ಈ ಪರಿಸ್ಥಿತಿಗಳು ಉದ್ಭವಿಸಿವೆ. ಕೆಲವೇ ದಿನಗಳಲ್ಲಿ ಈ ಒತ್ತಡದ ಪರಿಸ್ಥಿತಿ ನಿವಾರಣೆಯಾಗುತ್ತದೆ. ನಿನ್ನ ಪ್ರಾರ್ಥನೆ ನನ್ನ ಪಾದಗಳನ್ನ ಸೇರಿದೆ, ಖಂಡಿತವಾಗಿಯೂ ಅದರ ಫಲ ಕೂಡ ಸಿದ್ಧವಾಗುತ್ತಿದೆ ಕಂದ. ನೀನು ನಿನ್ನ ಕಣ್ಣುಗಳ ಮೂಲಕ ನನ್ನ ಕಣ್ಣುಗಳನ್ನ ಒಂದು ಭರವಸೆ ಇಟ್ಟು ನೋಡಿದಾಗ ನಿನ್ನ ಕನಸು ಇಚ್ಛೆಗಳ ಮಿಂಚು ನನಗೆ ಕಾಣಿಸುತ್ತದೆ ಕಂದ. ನಿನ್ನಲ್ಲಿ ನನ್ನ ಸಕಾರಾತ್ಮಕ ಅಸಲಿ ಶಕ್ತಿಗಳನ್ನ ಜಾಗೃತಗೊಳಿಸಿರುವೆ ಮಗು. ನಿನ್ನ ಮನಸ್ಸಿನಲ್ಲಿರುವ ಕುತೂಹಲ ನನ್ನ ಪ್ರೇರಣೆಯ ಒಂದು ಯೋಜನೆಯ ಭಾಗವಾಗಿದೆ ಮಗು. ನಿನ್ನಿಂದ ಯಾವ ತಪ್ಪುಗಳೂ ಆಗಿಲ್ಲ. ನಿನ್ನ ಪ್ರತಿ ಮಾತು, ನಿನ್ನ ಪ್ರತಿ ಹುಡುಕಾಟ, ಪ್ರತಿ ಪ್ರಶ್ನೆ ನನ್ನ ಕಡೆಯಿಂದ ನೋಡುತ್ತಿರುವ ಒಂದು ಕರ್ಮದ ಅವಶ್ಯಕತೆಯಾಗಿದೆ ಮಗು. ನೀನು ಯಾವ ಉದ್ದೇಶದ ಕರ್ಮಗಳನ್ನು ಆರಿಸಿಕೊಳ್ಳುವೆಯೋ ಅದೇ ನಿನ್ನ ಜೀವನ ಭವಿಷ್ಯವಾಗಿರುತ್ತದೆ ಕಂದ. ನೀನು ಈ ಅನುಭೂತಿಯನ್ನ ಸದಾ ನಿರಂತರವಾಗಿ ಕಷ್ಟ ಸುಖಗಳ ಮೂಲಕ ನಿನ್ನ ಜೀವನದಲ್ಲಿ ಅನುಭವಿಸುತ್ತಲೇ ಇರುತ್ತೀಯ. ಅದಕ್ಕಾಗಿಯೇ ಈ ಸಂದೇಶ ನಿನಗೆ ಈ ಸಮಯದಲ್ಲಿ ಸಿಕ್ಕಿದೆ. ಇದರ ಅರ್ಥ ನಾನೇ ಸ್ವಯಂ ನಿನ್ನನ್ನ ಆಯ್ಕೆ ಮಾಡಿಕೊಂಡಿರುವೆ. ಹಾಗೆ ಈ ಸಮಯದಲ್ಲಿ ನಿನ್ನ ಜೀವನ ಪೂರ್ಣವಾಗಿ ಬದಲಾಯಿಸುತ್ತಿದ್ದೇನೆ. ನಿನ್ನೊಳಗೆ ನನ್ನ ದಿವ್ಯ ಆಶೀರ್ವಾದ ಹರಡುತ್ತಿವೆ. ಈ ನಿನ್ನ ಪೂರ್ಣವಾದ ಜೀವನದ ಯಾತ್ರೆಯಲ್ಲಿ ನಿನಗೆ ಸಹಾಯ ಮಾಡುತ್ತವೆ ನನ್ನ ಆಶೀರ್ವಾದಗಳು. ನೀನು ಬೇಡಿದ ಪ್ರತಿ ಆಶೀರ್ವಾದ, ಪ್ರತಿ ಬೇಡಿಕೆಯನ್ನ ನಾನು ಕೇಳಿಸಿಕೊಂಡಿದ್ದೇನೆ. ನಾನು ನಿನ್ನ ಜೊತೆ ಸದಾ ಇರಬೇಕೆನ್ನುವ ಪ್ರಾರ್ಥನೆಯನ್ನು ನಾನು ಆಲಿಸಿದ್ದೇನೆ ಕಂದ. ಆ ಪ್ರಾರ್ಥನೆಯ ಪ್ರತಿಯಾಗಿಯೇ ನಾನು ನಿನ್ನ ಜೀವನವನ್ನ, ನಿನ್ನ ಮನೆಯನ್ನ ಪ್ರವೇಶ ಮಾಡಿದ್ದೇನೆ ಮಗು. ನಿನ್ನ ಪ್ರತಿ ಸಂಘರ್ಷ ನಿನ್ನನ್ನು ದೃಢವಾಗಿಸುತ್ತದೆ. ನೀನು ಎಷ್ಟು ಸಾರಿ ಏಳು ಬೀಳುಗಳನ್ನು ಕಂಡಿರುವೆ ಎನ್ನುವುದು ನನಗೆ ತಿಳಿದಿದೆ. ಇದೆಲ್ಲ ನಿನ್ನ ಧೈರ್ಯ ಹಾಗೂ ಪರಿಶ್ರಮದ ಒಂದು ಭಾಗವಾಗಿರುತ್ತದೆ ಅಷ್ಟೇ ಮಗು. ನಿನ್ನ ಮುಂದೆಯೇ ನಿನ್ನ ನೆಮ್ಮದಿಯ ದಿನಗಳು ಎದುರು ನೋಡುತ್ತಿವೆ ಕಂದ. ನೀನು ಬಯಸುತ್ತಿರುವ ಗುರಿ ಈಗ ನಿನಗೆ ಅತ್ಯಂತ ಸನಿಹವೇ ಇದೆ. ನಿನ್ನ ಪರಿಶ್ರಮ ಹಾಗೂ ಪ್ರಯಾಸ ಈಗ ಫಲ ಪಡೆದುಕೊಳ್ಳುವ ಸಮಯವಾಗಿದೆ. ಇದು ನನ್ನ ವಚನವಾಗಿದೆ. ನಿನ್ನ ಜೀವನದಲ್ಲಿ ಖುಷಿಯ ದಿನಗಳು ಬರುತ್ತವೆ. ನಾನು ಸದಾ ನಿನ್ನನ್ನ ಗಮನಿಸುತ್ತಲೇ ಇರುವೆ. ನೀನು ಎಂದಿಗೂ ಸೋಲನ್ನ ಒಪ್ಪಿಕೊಳ್ಳಲಿಲ್ಲ. ನಿನ್ನ ವಿರುದ್ಧ ಎಷ್ಟೇ ಜನರು ಹಾಗೂ ಎಷ್ಟೇ ಪರಿಸ್ಥಿತಿಗಳು ಇದ್ದರೂ, ನಿನ್ನ ಬಗ್ಗೆ ಸವಾಲು ಮಾಡಿದ್ದರೂ ಮಾಡಿದ್ದರೂ ನೀನೆಂದಿಗೂ ಹೆದರಿ ಹಿಂದೆ ತಿರುಗಿ ನೋಡಲಿಲ್ಲ. ಆದರೆ ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ಒಂದು ಒಳ್ಳೆಯ ಸಮಯ ಬರುತ್ತಿದೆ. ಈಗ ನಿನ್ನ ಶತ್ರುಗಳು ಹಾಗೆ ನಿನ್ನ ಹಿಂದೆ ನಿಂತು ನಿನ್ನ ದಾರಿಯಲ್ಲಿ ಬಾಧೆಗಳನ್ನ, ಅಡೆತಡೆಗಳನ್ನ ಉಂಟು ಮಾಡಿದವರು ಸ್ವತಃ ಹಿಂದೆ ಸರಿಯುತ್ತಿದ್ದಾರೆ. ಏಕೆಂದರೆ ಕರ್ಮ ಅವರನ್ನ ಕಾಡುವ ಸಮಯವೇ ಇದಾಗಿದೆ ಕಂದ. ಇದು ನಿನ್ನ ಸತ್ಯವಾದ ಗೆಲುವಿನ ಸಮಯವಾಗಿದೆ. ನಿನ್ನ ಸಂಘರ್ಷಗಳು ನಿನ್ನನ್ನು ಕೇವಲ ದೃಢವಾಗಿಸಿಲ್ಲ, ನಿನ್ನ ಆಂತರಿಕ ಶಕ್ತಿಯನ್ನು ಹೆಚ್ಚಿಸಿವೆ. ಮಗು, ನಿನ್ನನ್ನು ವಂಚಿಸಲು ಹವಣಿಸುವವರು ತನ್ನಿಂದ ತಾನೇ ನಿನ್ನಿಂದ ದೂರವಾಗುತ್ತಿದ್ದಾರೆ ಎಂದರೆ ಅದು ನನ್ನ ಗಮನ ನಿನ್ನ ಮೇಲಿರುವುದಕ್ಕೆ ಸಾಧ್ಯವಾಗುತ್ತಿರುವುದು ಕಂದ. ಮಗು, ನೀನು ಉನ್ನತವಾದ ದಾರಿಯಲ್ಲಿ ಸಾಗುತ್ತಿರುವೆ. ಅಲ್ಲಿ ನಿನಗೆ ಗೌರವ, ಆದರ, ಪ್ರೀತಿ ಖಂಡಿತವಾಗಿಯೂ ಸಿಗುತ್ತದೆ ಕಂದ. ಏಕೆಂದರೆ ಹಂತ ಹಂತವಾಗಿ ನನ್ನ ಮಾರ್ಗದರ್ಶನ, ರಕ್ಷಣೆ ನಿನಗೆ ಸಿಗುತ್ತಿದೆ. ನಿನ್ನೊಡನೆ ನಾನು ಆತ್ಮಸಾಕ್ಷಿಯ ರೂಪದಲ್ಲಿ ಸದಾ ಮಾತನಾಡುತ್ತಲೇ ಇರುತ್ತೇನೆ. ನಿನ್ನೊಳಗಿರುವ ಧೈರ್ಯ, ವಿಶ್ವಾಸ ನಿನ್ನನ್ನು ನೀನು ಇಚ್ಛಿಸಿದ ಗುರಿಯವರೆಗೆ ತಲುಪಿಸುತ್ತದೆ. ನನ್ನ ಆಶೀರ್ವಾದಗಳಿಂದ ನೀನು ಸುರಕ್ಷಿತನಾಗಿರುವೆ ಕಂದ. ನಿನ್ನ ಪ್ರತಿ ಹೆಜ್ಜೆಗಳಲ್ಲೂ ಆ ಶಕ್ತಿ ಇದೆ. ನಿನ್ನನ್ನು ಎಂದಿಗೂ ದಿಕ್ಕು ತಪ್ಪಿಸುವುದಿಲ್ಲ. ನಿನ್ನ ಕನಸುಗಳ ಪೂರೈಕೆ ದೂರವಿಲ್ಲ ಕಂದ. ನಿನ್ನ ಕಲ್ಪನೆಯ ಒಂದು ಭಾಗವಾಗಿದೆ ನಿನ್ನ ಜೀವನ. ಇನ್ನೊಂದು ಹೆಜ್ಜೆ ದೃಢವಾದ ವಿಶ್ವಾಸದಿಂದ ಮುಂದೆ ಇಟ್ಟು ನೋಡು. ನಿನ್ನೊಳಗೆ ಇರುವ ಪ್ರಕಾಶ ನಿನ್ನ ಸುತ್ತಮುತ್ತ ಇರುವವರನ್ನು ಸಕಾರಾತ್ಮಕವಾಗಿ ಪ್ರಕಾಶಗೊಳಿಸುತ್ತದೆ, ಹಾಗೆ ನಿನ್ನನ್ನ ಗೆಲುವಿನತ್ತ ಕೊಂಡೊಯ್ಯುತ್ತದೆ. ನೀನು ಒಂದು ಪ್ರೇರಣೆಯಾಗಿರುವೆ. ನೀನು ನಡೆಯುತ್ತಿರುವ ದಾರಿ ಅದು ಕೇವಲ ನಿನ್ನದಲ್ಲ, ಅದು ಎಲ್ಲರಿಗೂ ನೀನು ತೋರುತ್ತಿರುವ ದಾರಿಯಾಗಿದೆ. ಕತ್ತಲೆಯಲ್ಲಿ ಮುಳುಗಿರುವ, ಕಳೆದು ಹೋಗಿರುವ ಪ್ರತಿ ವ್ಯಕ್ತಿಗೂ ಒಂದು ದಾರಿಯಾಗಿರುವೆ, ಪ್ರೇರಣೆಯಾಗಿರುವೆ ಕಂದ. ನಿನ್ನ ಸಕಾರಾತ್ಮಕ ಪ್ರೇರಣೆಯ ಕಾರಣದಿಂದ ಕೆಲವು ವ್ಯಕ್ತಿಗಳ ಜೀವನದಲ್ಲಿ ಬದಲಾವಣೆಯಾಗುತ್ತಿದೆ, ಬೆಳಕು ಮೂಡುತ್ತಿದೆ. ನಿನ್ನ ಯಾತ್ರೆಯ ಒಂದು ಅಧ್ಯಾಯವೇ ಇದಾಗಿದೆ. ಬರುವ ದಿನಗಳು, ಕ್ಷಣಗಳು ಇನ್ನೂ ಅದ್ಭುತವಾಗಲಿದೆ. ನಿನ್ನ ಸಂಘರ್ಷ, ನಿನ್ನ ಪರಿಶ್ರಮ, ನಿನ್ನ ದೃಢ ವಿಶ್ವಾಸವೇ ನಿನಗಾಗಿ ಒಂದು ಒಂದು ಕಥೆಯನ್ನ ಸೃಷ್ಟಿಸಿವೆ. ಈ ಕತೆ ನಿನ್ನದಷ್ಟೇ ಅಲ್ಲ, ಪೂರ್ಣ ಜಗತ್ತಿನದ್ದೂ ಆಗಿದೆ ಕಂದ. ಅವರವರ ಕರ್ಮಗಳ ಉದ್ದೇಶ ಅವರವರ ಕಥೆಯನ್ನ ಬರೆಯುತ್ತದೆ. ನಿನ್ನ ಪರಿಶ್ರಮದಿಂದ ನಿನಗೆ ಸಿಕ್ಕ ಆಶೀರ್ವಾದ ಪ್ರತಿದಿನ ನಿನಗಾಗಿ ಒಂದು ಹೊಸ ಭರವಸೆ ಹಾಗೂ ಹೊಸ ಅವಕಾಶದ ಯೋಗವನ್ನ ತರುತ್ತದೆ. ನೀನು ಬಹಳ ಕಳೆದುಕೊಂಡಿರುವೆ. ನಿನ್ನ ಈ ಪರಿಶ್ರಮದ ಒಳ್ಳೆಯ ಉದ್ದೇಶದ ಯಾತ್ರೆಯಲ್ಲಿ ನಿನಗೆ ಅದೇ ಸಿಗುತ್ತದೆ. ನಿನ್ನದೇ ಆಗಿರುವುದು, ನಿನ್ನದೇ ಆಗಿದ್ದು, ನಿನ್ನ ಹಕ್ಕು ನಿನಗಾಗಿ ಸಿದ್ಧವಾಗಿದೆ ಕಂದ. ಇದು ಕೇವಲ ಒಂದು ಶುರುವಾಗಿದೆ, ಅಂತ್ಯವಲ್ಲ. ನನ್ನಲ್ಲಿ ಭರವಸೆ ಇಟ್ಟು ನೀನು ಒಂದು ಹೊಸ ಅಧ್ಯಾಯವನ್ನ ಜೀವನದಲ್ಲಿ ಪ್ರವೇಶ ಮಾಡಿರುವೆ. ನೀನು ಅನುಭವಿಸಿದ, ಎದುರಿಸಿದ ಸಂಘರ್ಷಗಳು ನಿನ್ನ ಶಕ್ತಿಯಾಗಿವೆ. ಈ ಶಕ್ತಿಯೇ ನಿನ್ನ ಸಫಲತೆಯಾಗಿ ನಿನ್ನ ಮುಂದೆ ಅದರ ರೂಪದಲ್ಲಿ ಸಿದ್ಧವಾಗಿದೆ ಕಂದ. ಈಗ ನೀನು ನಿನಗಷ್ಟೇ ಅಲ್ಲ, ನಿನ್ನನ್ನು ಅನುಸರಿಸಿದವರಿಗೂ ನೋಡುತ್ತಿರುವವರಿಗೂ ಒಂದು ಪ್ರೇರಣೆಯಾಗಿರುವೆ. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಫಲ ಖಂಡಿತ ಸಿಗುತ್ತದೆ. ನಿನ್ನ ಪ್ರತಿ ಕನಸು, ಇಚ್ಛೆಗಳು ನಿಜವಾಗಲೂ ಹೊರಟಿವೆ ಕಂದ. ನಿನ್ನ ಯಾತ್ರೆ ನನ್ನ ಜೊತೆ ಶುರುವಾಗಿದೆ. ನಿನ್ನ ಪ್ರತಿ ಭರವಸೆಯ ಹೆಜ್ಜೆ ನಿನ್ನನ್ನ ನನ್ನ ಬಳಿ ಕರೆತರುತ್ತಿದೆ. ನೀನು ಒಂಟಿಯಾಗಿಲ್ಲ. ನನ್ನ ಕೃಪೆ ಆಶೀರ್ವಾದಗಳಿಂದ ಸಮೃದ್ಧವಾಗಿರುವೆ. ನಿನ್ನ ಪ್ರತಿ ಕ್ಷಣ, ಪ್ರತಿ ಹೆಜ್ಜೆಯಲ್ಲೂ ನಾನಿರುವೆ ಕಂದ. ನಿನ್ನ ಕನಸು ನನಸಾಗಲಿವೆ. ನೀನು ಮಾಡಿದ ಕಲ್ಪನೆಯ ಸುಂದರ ಬದುಕು ಸತ್ಯವಾಗಲು ಹೊರಟಿದೆ. ಮುಂದೆ ಸಾಗು ಕಂದ.
ನಿನ್ನ ಜೀವನದಲ್ಲಿ ಏನೇ ನಡೆದರೂ ಅದು ನಿನ್ನ ನಿರ್ಧಾರವಾಗಿರುತ್ತದೆ. ನೀನು ನನ್ನ ಪಾದಗಳಲ್ಲಿ ಆ ನಿರ್ಧಾರಗಳನ್ನು ಒಪ್ಪಿಸಿದರೆ ಮಾತ್ರ ಅದು ನನ್ನ ನಿರ್ಧಾರವಾಗಿರುತ್ತದೆ. ಇದನ್ನ ನೆನಪಿಡು. ಹಾಗೆಯೇ ಅದೇ ನಿನಗೆ ಫಲದ ರೂಪದಲ್ಲಿ ಸಿಗುತ್ತದೆ. ನಿರ್ಧಾರಗಳು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಿನಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಅರಿವುಂಟಾಗುತ್ತದೆ. ಅದರ ಪ್ರತಿಯಾಗಿ ನಿನ್ನ ಜೀವನದಲ್ಲಿ ನಿನಗೆ ಯಾವುದು ಸಿಗಬೇಕೆನ್ನುವುದನ್ನು ನಾನು ನಿರ್ಧಾರ ಮಾಡಿ ಯಾವುದು ಒಳ್ಳೆಯದು, ನಿನ್ನ ಜೀವನಕ್ಕೆ ಭವಿಷ್ಯಕ್ಕೆ ಯಾವುದು ಒಳ್ಳೆಯದು ಅದನ್ನೇ ನಾನು ನಿನಗೆ ನೀಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನನ್ನು ನಂಬಿ ನಡೆಯುತ್ತಿರುವ ನನ್ನ ಭಕ್ತರ ಜೀವನದಲ್ಲಿ ನನ್ನ ಭಕ್ತರ ಜೀವನವನ್ನ ಸಂಪೂರ್ಣವಾಗಿ ನಾನೇ ಆವರಿಸಿದ್ದೇನೆ. ನನ್ನ ದಿವ್ಯ ಶಕ್ತಿಗಳ ರಕ್ಷಣೆಯಲ್ಲಿ ಅವರು ಸುರಕ್ಷಿತವಾಗಿರುತ್ತಾರೆ. ಹಾಗೆ ಹಂತ ಹಂತವಾಗಿ ಮಾರ್ಗದರ್ಶನ ಹೊಂದುತ್ತಾರೆ. ಅದಕ್ಕೆ ಪ್ರತಿಯಾಗಿ ಅವರ ಜೀವನ ಭವಿಷ್ಯ ಸುಂದರವಾಗುತ್ತಾ ಸಾಗುತ್ತದೆ. ಮಗು, ದೃಢ ವಿಶ್ವಾಸದಿಂದ ನನ್ನ ಪಾದಗಳಲ್ಲಿ ಭರವಸೆ ಇಟ್ಟಿದ್ದೀಯಾ ಎಂದರೆ ಕೊಂಚವೂ ಸಂದೇಹ ಪಡಬೇಡ ಕಂದ. ನಿನ್ನ ಕರ್ಮದ ಉದ್ದೇಶಗಳೇ, ನಿನ್ನ ನಿರ್ಧಾರಗಳೇ ನಿನ್ನ ಜೀವನಕ್ಕೆ ಒಂದು ಹೊಸ ಹೊಳಪು ಮೂಡಿಸುತ್ತವೆ. ನೀನು ಆ ಹೊಳಪನ್ನ ಯಾವ ರೀತಿ ನೋಡಲು ಬಯಸುತ್ತೀಯಾ ಎನ್ನುವ ನಿರ್ಧಾರ ನಿನಗೆ ಬಿಟ್ಟಿದ್ದೇನೆ. ಏಕೆಂದರೆ ನಾನು ಎಲ್ಲ ಜೀವಿಗಳಿಗಿಂತಲೂ ನಿನಗೆ ಜ್ಞಾನ, ಬುದ್ಧಿ, ವಿವೇಕ, ಸಂಯಮ, ತಾಳ್ಮೆ ಎಲ್ಲ ಬುದ್ಧಿವಂತಿಕೆಯನ್ನು ಕೊಟ್ಟಿದ್ದೇನೆ ಕಂದ. ಹಾಗಾಗಿ ನಿನ್ನಿಂದ ಎಲ್ಲವೂ ಸಾಧ್ಯ, ಅಸಾಧ್ಯವೆಂಬುದೇನೂ ಇಲ್ಲ. ನಿನ್ನ ಮನಸ್ಸನ್ನ ಚಂಚಲತೆಗೆ ದೂಡಬೇಡ. ಚಂಚಲತೆಯನ್ನು ನಿಗ್ರಹಿಸಿ ಮನಸ್ಸನ್ನ ಸ್ಥಿರವಾಗಿ ಇಟ್ಟು ಒಮ್ಮೆ ಯೋಚಿಸು. ದೃಢವಾದ ನಿರ್ಧಾರವನ್ನು ತೆಗೆದುಕೊಂಡು ಜೀವನವನ್ನ ಅರಸಿ ಮುಂದೆ ಸಾಗು. ಖಂಡಿತ ನೀನಂದುಕೊಂಡ ಇಚ್ಛೆ ಈಡೇರುತ್ತದೆ. ನೀನಂದುಕೊಂಡ ಸುಂದರ ಜೀವನ ನಿನ್ನದಾಗುತ್ತದೆ. ಮಗು, ನಿನ್ನ ಕರ್ಮಗಳಿಗನುಸಾರವಾಗಿ ನಿನ್ನ ಬಳಿಯೇ ಒಂದು ಸುಂದರವಾದ ಜೀವನವಿದೆ ಕಂದ. ಅದನ್ನ ನಿನ್ನ ಚಂಚಲತೆಯ ಉದ್ದೇಶದಿಂದ ಹಾಳು ಮಾಡಿಕೊಳ್ಳಬೇಡ. ನಿನ್ನ ಮನಸ್ಸನ್ನ ಕೆಲವು ವಿಚಾರಗಳಲ್ಲಿ ಕೆಲವು ನಿರ್ಧಾರಗಳನ್ನ ಸರಿಯಾಗಿ ತೆಗೆದುಕೊಳ್ಳುವುದರ ಮೂಲಕ ತೀರ್ಮಾನಗಳನ್ನ ತೆಗೆದುಕೊಂಡು ಮುಂದೆ ಸಾಗು. ಆಗ ನಿನ್ನ ಬದುಕು ಸುರಕ್ಷಿತವಾಗಿರುತ್ತದೆ. ಈಗ ಇರುವುದನ್ನ ಬಿಟ್ಟು, ಸಿಕ್ಕಿರುವುದನ್ನ ಬಿಟ್ಟು ಬೇರ್ಯಾವುದರ ಮೋಹಕ್ಕೆ ನೀನು ಒಳಗಾಗಬೇಡ. ಆ ಮೋಹ ನಿನ್ನನ್ನ ನಾಶ ಮಾಡದೇ ಇರದು. ಮಗು, ನೀನು ಇದ್ದುದರಲ್ಲೇ ಬಳಿ ಏನಿದೆಯೋ, ನಿನಗೆ ಏನು ಸಿಕ್ಕಿದೆಯೋ ಅದರಲ್ಲಿ ತೃಪ್ತಿ ಪಡು. ಹಾಗೆ ಅದನ್ನ ಸರಿಯಾದ ದಾರಿಯಲ್ಲಿ ಅವುಗಳನ್ನೇ ತಿದ್ದಿ ತಿಡಿ ಸರಿಯಾದ ರೀತಿಯಲ್ಲಿ ನಿನಗೆ ಬೇಕಾದ ರೀತಿಯಲ್ಲಿ ರೂಪುಗೊಳಿಸಿಕೊಳ್ಳುವ ಶಕ್ತಿಯನ್ನು, ಜ್ಞಾನವನ್ನು, ವಿವೇಕವನ್ನು ನಾನು ನೀಡಿದ್ದೇನೆ. ಹಾಗಾಗಿ ಅಡ್ಡದಾರಿ ಹಿಡಿಯುವ ಪ್ರಯತ್ನವನ್ನು ಮಾಡಬೇಡ. ನಿನ್ನ ಜೀವನದಲ್ಲಿ ನೀನು ತೆಗೆದುಕೊಂಡಿರುವ ನಿರ್ಧಾರಗಳು ಸರಿಯಾಗಿದ್ದವು. ಈಗ ನೀನು ನಿನ್ನ ಜೀವನದಲ್ಲಿ ದುಡುಕಿನ ನಿರ್ಧಾರವನ್ನ ಎಂದಿಗೂ ತೆಗೆದುಕೊಳ್ಳಬೇಡ. ಇದರಿಂದ ನಿನ್ನ ಭವಿಷ್ಯ ಮಾತ್ರವೇ ಅಲ್ಲ, ನಿನ್ನನ್ನು ನಂಬಿದವರ ಭವಿಷ್ಯವೂ ಹಾಳಾಗುತ್ತದೆ ಕಂದ. ಇದೇ ಕರ್ಮ ಮಗು. ಹಾಗಾಗಿ ನಾನು ನಿನ್ನ ಜೀವನವನ್ನ ಪ್ರವೇಶ ಮಾಡಿದ್ದೇನೆ. ನಿನ್ನನ್ನು ಅನೇಕ ರೀತಿ ಎಚ್ಚರಿಸುತ್ತಿದ್ದೇನೆ. ನನ್ನ ಎಚ್ಚರಿಕೆಯನ್ನ ಅರ್ಥ ಮಾಡಿಕೊಂಡು ನಿನ್ನ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನ ತೆಗೆದುಕೋ ಕಂದ. ನಿನಗೆ ನಿರ್ಧಾರವನ್ನ ತೆಗೆದುಕೊಳ್ಳಲು ಸಾಧ್ಯವಾಗದಿದ್ದಾಗ ನನ್ನ ಬಳಿ ಬಂದು ನನ್ನ ಪಾದಗಳಿಗೆ ಆ ವಿಚಾರಗಳನ್ನ ಶರಣಾಗಿಸು. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನವನ್ನ ಮಾಡು. ಮನಸ್ಸನ್ನ ಯಾವುದೇ ಕಾರಣಕ್ಕೂ ಚಂಚಲತೆಗೆ ದೂಡಬೇಡ.
ದೃಢ ಮನಸ್ಸಿನಿಂದ, ದೃಢವಾದ ಯೋಚನೆಯಿಂದ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವ ಪ್ರಯತ್ನ ಮಾಡು. ಖಂಡಿತವಾಗಿಯೂ ನಾನು ನಿನಗೆ ಸಹಾಯ ಮಾಡುತ್ತೇನೆ. ಅದೇ ರೀತಿ ನಾನು ನಿನ್ನನ್ನು ರಕ್ಷಣೆಯನ್ನು ಮಾಡುತ್ತೇನೆ. ಹಾಗೆ ಯಾವುದು ಸರಿ ಯಾವುದು ತಪ್ಪು ಅನ್ನುವ ವಿವರಣೆಯನ್ನು ನೀಡಿ ನಿನ್ನನ್ನು ಸರಿಯಾದ, ನಿನ್ನನ್ನು ಉತ್ತಮವಾದ ದಾರಿಯಲ್ಲಿ ಕೈ ಹಿಡಿದು ನಡೆಸುತ್ತೇನೆ. ಶ್ರೇಷ್ಠವಾದ ಜೀವನವನ್ನು ನಿನಗೆ ಕರುಣಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಗುರುವೆಂದು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ. ಆ ಗುರುವು, ನೀನು ನಂಬಿದ ಗುರುವು ನಿನ್ನನ್ನು ಎಂದಿಗೂ ಕತ್ತಲೆಯಲ್ಲಿ ಮುಳುಗಲು ಬಿಡುವುದಿಲ್ಲ. ಆ ಕತ್ತಲೆಯಿಂದ ಮೇಲೆತ್ತುವ ಪ್ರಯತ್ನವನ್ನೇ ನಾನು ಮಾಡುತ್ತಿದ್ದೇನೆ. ನನ್ನ ಬೆಳಕಿನಲ್ಲಿ ನೀನು ಸುರಕ್ಷಿತವಾಗಿರುವೆ ಎನ್ನುವ ಭರವಸೆಯಿಂದ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾದ ಪ್ರಯತ್ನ ಮಾಡು. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಗೆಲುವು ನಿಶ್ಚಿತವಾಗಿದೆ. ಮಗು, ನೀನು ಯಾವುದೇ ಸಮಯದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಅಸಮರ್ಥನಾದ ಕ್ಷಣ ನನ್ನ ಪಾದಗಳಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡು. ಸರಿಯಾದ ಸಮಯಕ್ಕೆ ಸರಿಯಾದ ವಿಚಾರ ನಿನ್ನ ಮನಸ್ಸಿನಲ್ಲಿ ಮೂಡಿ ನೀನು ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕೆನ್ನುವ ಜ್ಞಾನ, ವಿವೇಕ ನಿನ್ನಲ್ಲಿ ಉಂಟಾಗುತ್ತದೆ. ಅದು ನನ್ನ ಕೃಪೆ ಹಾಗೂ ಆಶೀರ್ವಾದವಾಗಿದೆ ಕಂದ. ನನ್ನ ಮಾತುಗಳನ್ನು ನೆನಪಿಟ್ಟು ನಿನ್ನ ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೋ. ಹಾಗೆ ಇರುವುದನ್ನು ಬಿಟ್ಟು ಇರದೇ ಇರುವುದರ ಬಗ್ಗೆ ಯೋಚಿಸಬೇಡ, ಬಯಸಬೇಡ, ಚಿಂತಿಸಬೇಡ. ಕೆಟ್ಟ ಕರ್ಮದ ಸಮಯ ಕಾಯುತ್ತಿರುತ್ತದೆ ಕಂದ, ನಿನ್ನನ್ನು ಆ ಸುಳಿಗೆ ಸಿಲುಕಿಸಿಕೊಳ್ಳಲು. ಆದರೆ ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ಕೆಟ್ಟ ಕರ್ಮಗಳ ಸುಳಿಗೆ ನಾನು ನಿನ್ನನ್ನು ಸಿಲುಕಲು ಬಿಡುವುದಿಲ್ಲ. ನಾನು ಅನಂತವಾಗಿ ನಿನ್ನನ್ನು ಎಚ್ಚರಿಸುತ್ತೇನೆ. ಹಾಗೆ ನಿನಗೆ ಒಳ್ಳೆಯ ಪ್ರೇರಣೆಯನ್ನು ನೀಡುತ್ತೇನೆ. ಅದನ್ನು ಮೀರಿಯೂ ನೀನು ನಾನೇ ನನ್ನದೇ ಎನ್ನುವ ನಿರ್ಧಾರ ಸರಿ ಎಂದು ತೀರ್ಮಾನ ತೆಗೆದುಕೊಂಡಾಗ ನೀನು ಸ್ವ ನೀನೇ ಸ್ವತಃ ನಿನ್ನ ಕೆಟ್ಟ ಕರ್ಮಗಳನ್ನು ಅನುಭವಿಸುವ ಸಂದರ್ಭವನ್ನ ತಂದುಕೊಂಡಿರುವೆ ಎಂದರ್ಥ. ಅದೇ ದೃಢವಾದ ನಂಬಿಕೆಯೊಂದಿಗೆ ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ, ಅವರಿಚ್ಛಿಸುವ ಜೀವನ ನನ್ನದಾಗಲಿ ಎನ್ನುವ ನಿನ್ನ ಪೂರ್ಣ ಪ್ರಮಾಣದ ಭರವಸೆಯ ಭಕ್ತಿಯೇ ನಿನ್ನ ಕರ್ಮಗಳನ್ನು ಕಳೆಯುವಂತೆ ಮಾಡುತ್ತದೆ. ನಿನ್ನ ಪ್ರತಿ ಪಾಪವನ್ನ, ಪ್ರತಿ ಕೆಟ್ಟ ಕರ್ಮದ ಪಾಪವನ್ನ ನಾನು ಸ್ವೀಕರಿಸುತ್ತೇನೆ, ನಿನ್ನನ್ನು ಶುದ್ಧವಾಗಿಸುತ್ತೇನೆ. ಹಾಗೆ ನಿನ್ನನ್ನು ಕೈ ಹಿಡಿದು ನಡೆಸುತ್ತೇನೆ, ಕೆಟ್ಟ ಕರ್ಮಗಳಿಂದ ಕಾಪಾಡುತ್ತೇನೆ. ಒಳ್ಳೆಯ ಕರ್ಮದ ಉದ್ದೇಶಗಳು, ನಿನ್ನ ಉತ್ತಮವಾದ ಆಲೋಚನೆಗಳು, ನಿನ್ನ ಉತ್ತಮವಾದ ಮನಸ್ಸಿನ ಸ್ಥಿತಿ ನಿನ್ನ ಭವಿಷ್ಯವಾಗಿರುತ್ತದೆ ಕಂದ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಅನೇಕ ರೀತಿಯ ಎಚ್ಚರಿಕೆಗಳನ್ನು ಹಾಗೂ ಅನೇಕ ರೀತಿಯ ಮಾರ್ಗದರ್ಶನವನ್ನು ನೀಡುತ್ತಿದ್ದೇನೆ. ನನ್ನ ಮಾತುಗಳಲ್ಲಿ ಭರವಸೆ ಇಟ್ಟು ನಿನ್ನ ಜೀವನವನ್ನು ಸರಿಯಾದ ದಿಕ್ಕಿನಲ್ಲಿ ಸಾಗಿಸು. ಆ ಸಮಯದಲ್ಲಿ ಸ್ವತಃ ನಾನೇ ಸ್ವಯಂ ನಿನ್ನ ಜೊತೆ ಸಾಗುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.